ಗುರುಗಳೇ, ತೀರಿ ಹೋದಂಥ ಮನೆಯವರು ಅಥವಾ ಅವರ ಆತ್ಮೀಯರು ಕೆಲವೊಮ್ಮೆ ಹೇಳೋದುಂಟು, ನಾನು ನೋಡಿದ್ದೀನಿ, ನಮ್ಮ ಪದ್ಧತಿಯಲ್ಲಿ ಕಣ್ಣೀರು ಹಾಕ್ತಾ ಕಳಿಸ್ಕೊಡ್ಬಾರ್ದಂತೆ ಅಂತ ಹೇಳಿ ಅಲ್ಲಿ ಕರೆಸಿರುವಂಥ ತಮಟೆ ಕಲಾವಿದರ ಮುಂದೆ ನೃತ್ಯವನ್ನ ಮಾಡಿಕೊಂಡು ಸ್ಮಶಾನಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಪದ್ಧತಿಯನ್ನ ನಾವು ನೋಡಿದ್ದೀವಿ. ಅದು ಸರಿನಾ ತಪ್ಪ ಗುರುಗಳೇ? ಕೆಲವರಂತೂ ತಾವಳಲ್ಲ, ಬೇರೆಯವ್ರನ್ನ ಕರೆಸಿ ಅಳಿಸಿಸ್ತಾರೆ. ಸೊ ಆ ಥರದ್ದು ಒಂದು ಸಂಪ್ರದಾಯ ಕೆಲವರಿಗೆ ಅದು ವಿಚಿತ್ರ ಅನ್ಸ್ಬೋದು, ಕೆಲವರು ಇಲ್ಲ ನಮ್ಮಲ್ಲಿ ಹೀಗೆ ನಡ್ಕೊಂಡು ಬಂದಿರೋದು ಅಂತ ಹೇಳ್ತಾರೆ. ಯಾವುದು ಸರಿ ಯಾವುದು ತಪ್ಪು ತಿಳಿಸೋ ಒಂದು ವಿಭಾಗನೇ ಆಚಾರ ವಿಚಾರ ವಿಭಾಗ. ಏನಂತೀರಾ?
ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಸಾವು ಅಂದ್ರೆ ಏನು?
ಸಾವು ಅಂದ್ರೆ ಮತ್ತೊಂದು ಮರುಜನ್ಮಕ್ಕೆ.
ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ಯನ್ಯಾನಿ ಸಂಯಾತಿ ನವಾನಿ ದೇಹಿ. ಒಂದು ಬಟ್ಟೆ ಹಾಳಾಗಿ ಹರಿದು ಹೋಗಿದೆ ಅಂತಕ್ಕಂಥ ಸಂದರ್ಭದಲ್ಲಿ ಅದನ್ನು ಬಿಸಾಡಿ ಮತ್ತೊಂದು ಬಟ್ಟೆಯನ್ನು ನಾವು ಹಾಕ್ಕೊಳ್ಳುವಾಗ ದುಃಖ ಆಗ್ತದೆಯಾ? ಖುಷಿ ಆಗ್ತದೆ ಅಲ್ವಾ?
ದೇಹ ಅನ್ನೋದು ಬಟ್ಟೆ ಇದ್ದ ಹಾಗೆ.
ಹಾ, ವಾಸ್ತವಾಂಶ ಅದನ್ನು ಹೇಳುತ್ತೆ. ಆದರೆ ಏನಾಗುತ್ತೆ, ಕಣ್ಣೀರು ಹಾಕಬಾರ್ದು ಅನ್ನೋದು ಸತ್ಯವೇ. ಯಾಕೆ ಮರಣವೇ ಮಹಾನವಮಿ.
ಅದೇನೋ ಸ್ವರ್ಗಕ್ಕೆ ಹೋಗೋದಕ್ಕೆ ಇದು ಸಮುದ್ರ ಆಗ್ಬಿಡತ್ತಂತೆ ಅಂತೆಲ್ಲ ಹೇಳ್ತಾರೆ.
ಅದೆಲ್ಲ ಏನು ಬೇಕಾದ್ರೂ ಕತೆಗಳನ್ನು ಯಾರು ಬೇಕಾದ್ರೂ ಕಟ್ಬೋದು. ಕತೆ ಕಟ್ಟೋದಕ್ಕೆ ಭಾರಿ ಬುದ್ಧಿವಂತಿಕೆ ಇದ್ಬಿಟ್ರೆ ಸಾಕು, ಕತೆ ಏನು ಬೇಕಾದ್ರೂ ನಿರ್ಮಾಣ ಆಗುತ್ತೆ. ವಾಸ್ತವಾಂಶ ಏನಂದರೆ, ಕಬೀರದಾಸರು ಒಂದು ಕಡೆ ಹೇಳ್ತಾರೆ, ಜಬ್ ಹಮ್ ಪೈದಾ ಹುವೆ ಜಗ್ ಹಸೆ ಹಮ್ ರೋಯೆ. ನಾವು ಹುಟ್ಟಿದಾಗ ಪ್ರಪಂಚ ಎಲ್ಲ ನಮ್ಮನ್ನು ನೋಡಿ ಖುಷಿ ಪಡ್ತು, ನಗುತ್ತು, ನಾವು ಅಳ್ತಾ ಬಂದ್ವಿ. ಪ್ರಪಂಚಕ್ಕೆ ಬಂದು ಪ್ರತಿ ಶಿಶು ಅಳುತ್ತೆ. ಕುಚ್ ಐಸಿ ಕರ್ನಿ ಕರ್ಕೆ ಚಲೋ ಜಿ ಹಮ್ ಹಸೆ ಜಗರೋಯೆ. ನಾವು ಪ್ರಪಂಚ ಬಿಟ್ಟು ಹೋಗ್ಬೇಕಿದ್ರೆ ಇಂಥದ್ದೊಂದು ಮಾಡಿ ಹೋಗ್ಬೇಕು. ವಾಹ್, ಬಂದು ಕೆಲಸ ಮುಗಿಸ್ಕೊಂಡು ಹೊರಟೆ ನಾನು ಹೇಳಿ ಖುಷಿಪಟ್ಟು ನಾವು ಜೀವ ಬಿಡಂಗಿರಬೇಕು. ನೋಡಿದವ್ರು ಅಯ್ಯೋ ಇವ್ನು ಇನ್ನೊಂದು 10 ವರ್ಷ ಇದ್ದಿದ್ರೆ ಲೋಕಕ್ಕೆ ಉಪಕಾರ ಆಗ್ತಿತ್ತಲ್ಲ ಅಂತ ಜನ ಅನ್ಕೋಬೇಕು.
ಕಣ್ಣೀರ್ ಹಾಕ್ಬೇಕು.
ಹಾಗೆ ಬಾಳು ಅಂಥೇಳಿ. ಆದರೆ ವಾಸ್ತವಾಂಶ, ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ರೆ ಏನು ಆಗುತ್ತೆ? ಗರುಡ ಪುರಾಣದಲ್ಲಿ ಒಂದು ಮಾತು ಬರುತ್ತೆ, ಶರೀರ ಬಿಟ್ಟು ಜೀವ ಹೊರಗಡೆ ಹೋಗ್ತದೆ. ಹೊರಗಡೆ ಹೋಗೋದಕ್ಕೆ ಅದ್ರ ಹಿಂದೆ ಏನೋ ಒಂದು ಕಾರಣ ಇರ್ತದೆ. ದೇವದೂತರೋ ಯಮದೂತರೋ ಬಂದು ಪಾಶದಿಂದ ಬಂಧಿಸಿ ಜೀವವನ್ನು ಹೊರಗೆ ಶರೀರದಿಂದ ಎಳೆದು ತೆಗಿತಾರೆ ಅಂತ ಹೇಳುತ್ತೆ. ಹಾಗೆ ಎಳೆದು ತೆಗೆಯುವಂಥ ಸಂದರ್ಭದಲ್ಲಿ ಯಮಯಾತನೆ ಆಗುತ್ತೆ, ಜೀವ ಚೈತನ್ಯವನ್ನು ಕಳ್ಕೊಂಡು ಕೆಳಗಡೆ ಬೀಳುತ್ತದೆ, ಅದು ದೇಹ ಶವವಾಗ್ತದೆ. ಅದನ್ನು ನೋಡಿ ಅದಕ್ಕೆ ಅನುಸರಿತರಾಗಿ ಇರ್ತಕ್ಕಂಥವ್ರು ಹೆಂಡತಿಯೋ ಮಕ್ಕಳೋ ಅವರ ಮೇಲೆ ಭಾವನೆ ಇದ್ದರೆ, ಇದು ಭಾಳ ಮುಖ್ಯವಾಗಿ ಹೇಳಬೇಕಾಗ್ತದೆ. ನಾವು ಒಬ್ಬ ವ್ಯಕ್ತಿ ಸತ್ತೋಗ್ತಾನೆ ಹೇಳಾದ್ರೆ ಅವನ ಜೊತೆ ಸುತ್ತಮುತ್ತ ಇರ್ತಕ್ಕಂಥವ್ರಿಗೆ ಅವನ ಮೇಲೆ ಯಾವ ಭಾವನೆ ಇದೆ, ಅಪ್ಪ ಸದ್ಯ ಪುಣ್ಯಾತ್ಮ ಸಾತ್ನಪ್ಪ ಅಂದ್ಕೊಂಡ್ರೆ ಯಾಕೆ ಕಣ್ಣೀರು ಹಾಕ್ತಾರೆ?
ಅಲ್ವಾ?
ಹ್ಮ್
ಬಾಂಧವ್ಯ ಅಂತಕ್ಕಂಥದ್ದು ತನ್ನ ಮಾಧುರ್ಯವನ್ನು ಉಳಿಸ್ಕೊಂಡಿದ್ದ ಪಕ್ಷದಲ್ಲಿ ಅವರಿಗೆ ದುಃಖವಾಗ್ತದೆ ಸಹಜವಾಗಿ. ಆದರೆ ಗರುಡ ಪುರಾಣ ಏನು ಹೇಳ್ತದೆ ಅಂದರೆ, ಜೀವ ಬಿಟ್ಟು ಹೋಗಿರ್ತಕ್ಕಂಥ ಆ ಜೀವ ಏನು ಪ್ರಾಣ ಬಿಟ್ಟು ಹೋಗಿರ್ತದೆಯಲ್ಲ ದೇಹವನ್ನು, ಅದು ಹೊರಗಡೆ ಇದ್ದರೂ ಕೂಡ ಅದಕ್ಕೆ ಎಲ್ಲವೂ ಕಾಣಿಸ್ತಿರ್ತದೆ. ತನ್ನ ಸೂಕ್ಷ್ಮ ಶರೀರದಿಂದ ಇರ್ತಕ್ಕಂಥ ಕಣ್ಣಿನಿಂದ ಎಲ್ಲವನ್ನು ನೋಡ್ತದೆ, ಇರ್ತಕ್ಕಂಥ ಕಿವಿಯಿಂದ ಎಲ್ಲವನ್ನು ಕೇಳ್ತದೆ. ಅದಲ್ಲಿ ಹೋಗಿ ಅವರು ಸಮಾಧಾನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತದೆಯಂತೆ, ತುಂಬ ದುಃಖ ಪಡ್ತದೆಯಂತೆ. ಬೇಡ, ನೀವು ಅಳಬೇಡಿ, ನಾ ದೇಹ ಬಿಟ್ಟಿರ್ಬೋದು ಅಷ್ಟೇ, ಬಿಟ್ಟರೆ ನಂಗೆ ಏನಾಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ, ನೀವೆಲ್ಲ ಕಣ್ಣೀರು ಹಾಕಬೇಡಿ ಅಂತ ಹೇಳೋದಕ್ಕೆ ಬಹಳ ಕಷ್ಟಪಡ್ತದೆಯಂತೆ ಅದು. ಹಾಗಾಗಿ ಏನು ಹೇಳ್ತಾರೆ ಅಂತಂದರೆ, ಪ್ರಾಣ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಮನೆಯವರು ಅಳಬಾರ್ದು. ಅವರು ಅತ್ತರೆ, ಅವರು ದುಃಖ ಪಟ್ಟರೆ, ಅವರು ಕಣ್ಣೀರು ಹಾಕಿದರೆ ಏನಾಗ್ತದೆ, ಆ ಜೀವಕ್ಕೆ ದುಃಖವಾಗ್ತದೆ. ಮತ್ತು ಅಲ್ಲಿಂದ ಅದು ಹೋದರೆ ದಾರಿದ್ದಕ್ಕೂ ಅದನ್ನೇ ಚಿಂತೆ ಮಾಡ್ತಾ ಯೋಚನೆ ಮಾಡ್ತಾ ಹೋಗ್ತದೆ ಪ್ರೇತ ಮಾರ್ಗದಲ್ಲಿ ಅಂತ ಹೇಳಿ. ಹೋದ ವರ್ಷ 2024ನೇ ಇಸ್ವಿ ಆಗಸ್ಟ್ ತಿಂಗಳು 19ನೇ ತಾರೀಕು ರಾತ್ರಿ ನಮ್ಮ ತಾಯಿಯವರು ತೀರ್ಕೊಂಡ್ರು. ನಾನು ಬೆಂಗಳೂರಿನಲ್ಲಿದ್ದೆ. ಅದಕ್ಕಿಂತ ಒಂದು ತಿಂಗಳು ಮೊದಲು ನಿಮ್ಮ ತಂದೆಯವರು ತೀರ್ಕೊಂಡಿದ್ರು ಅಲ್ವಾ? ನಮಗೆ ಏನಾಗುತ್ತೆ ಅಂತಂದರೆ, ನಾನು ಊರಿಗೆ ಹೊರಡೋ ಟೈಮಲ್ಲಿ ತುಂಬ ದುಃಖಿತರಾಗಿ ನಾವು ಫೋನ್ ಮಾಡಿದ್ರೆ ನಮ್ಮ ತಂದೆಯವರು ಅಲ್ಲಿಂದಲೇ ವಾರ್ನಿಂಗ್ ಕೊಟ್ಟರು ನನಗೆ. ಫೋನ್ ಮಾಡಿದ್ದೆ, ಹಿಂಗೆ ಹೊರಡ್ತಾ ಇದ್ದೀವಿ ಅಂತೇಳಿ, ನನ್ನ ಗಂಟ್ಲು ಕಟ್ಟಿತ್ತು, ಅಳೋದೆಲ್ಲ ಇದ್ದರೆ ದಾರಿ ಮೇಲೆ ಮುಗಿಸ್ಕೊಂಡು ಬಂದ್ಬಿಡು, ಇಲ್ಲಿ ಬಂದ ಮೇಲೆ ಅಳ್ಕೊಡ್ದು ಅಂದರು ನಮ್ಮಪ್ಪ.
ಹ್ಮ್
ನಿಮ್ಮಮ್ಮ ಸಂತೋಷದಿಂದ ಪೂರ್ಣ ಜೀವನವನ್ನು ನಡೆಸಿ ಹೋಗಿರ್ತಾರೆ. ಪೂರ್ಣ ಜೀವನವನ್ನು ನಡೆಸಿ ಇಲ್ಲಿ ನರಳಾಟ, ಆ ದೇಹಕ್ಕೆ ಆನಂತರ ಬರುವ ರೋಗಗಳು, ಚಿಕಿತ್ಸೆ, ಆಪ್ರೇಷನ್ನು, ಇಂಜೆಕ್ಷನ್ನು, ಚುಚ್ಚು, ಕೊಯ್ಯಿ, ಹೊಲಿಗೆ ಹಾಕು, ಈ ನರಳಾಟ, ಹಿಂಸೆ, ನರಕಗಳು ಯಾವುದನ್ನೂ ಅನುಭವಿಸದೆ ನಗನಗುತ್ತಾ ಹೊರಟೋಯ್ತು. ನರಳಲಿಲ್ಲ, ತಾನು ನವಿಲಿಲ್ಲ, ತಾನು ಒದ್ದಾಡಲಿಲ್ಲ, ಮನೇಲಿದ್ದಂಥ ಜನರಿಗೆ ಹಿಂಸೆ ಕೊಡಲಿಲ್ಲ, ಹಣ ಖರ್ಚು ಮಾಡಿಸ್ಲಿಲ್ಲ, ಮನೆ ವಾತಾವರಣ ಕಂಗೆಡಿಸ್ಲಿಲ್ಲ, ನಗನಗುತ್ತಾ ರಪ್ಪ ಅಂತ ಜೀವ ಹೋಯಿತು. ಸಂತೋಷದಿಂದ ಹೋಗಿದೆ ಆ ಜೀವ. ನೊಂದು ಪ್ರಾಣ ಹೋಗಬೇಕಿದ್ರೆ ಶತವೃಶ್ಚಿಕ ದಂಶಸ್ಯ ಯಾಪೀಡಾಂಶ ಅನುಭೂಯತೆ, 100 ಚೇಳು ಒಟ್ಟಿಗೆ ಕುಟುಕಿದ್ರೆ ಎಷ್ಟು ನೋವಾಗ್ತದೆಯೋ ಅಷ್ಟು ನೋವಾಗ್ತದೆಯಂತೆ ದೇಹಕ್ಕೆ.
ಹ್ಮ್ ಹ್ಮ್ ಹ್ಮ್.
ಅದೇನೋ ಅದು ಇರಲಿ, ಅದು ಸತ್ತೋರಿಗೆ ಗೊತ್ತಿರ್ತದೆ, ನಾವು ಸತ್ತಿಲ್ವಲ್ಲಂಗ ನಮ್ಗೆ ಗೊತ್ತಿಲ್ಲ, ವಿಚಾರ ಸೈಡಲ್ಲಿರಲಿ, ವಿಷಯ ಸತ್ಯಾಂಶ ಏನೇ ಆಗಿದ್ರು. ಒಟ್ಟಾರೆ ಏನಪ್ಪ ಅಂತಂದರೆ, ಬಾಂಧವ್ಯ ಮಾಧುರ್ಯವಾಗಿರ್ತಕ್ಕಂಥದ್ದು ಇದ್ದಾಗ ಒಬ್ಬ ವ್ಯಕ್ತಿ ಸತ್ರ ಆ ಮನೆಯವರಿಗೆ ಖಂಡಿತವಾಗ್ಲೂ ದುಃಖ ಆಗ್ತದೆ. ಆದರೆ ದುಃಖವನ್ನು ತಾತ್ಕಾಲಿಕವಾಗಿ ಒಂದು ಸರಿ ಒಂದು 5 ನಿಮಿಷ 10 ನಿಮಿಷ ಸಹಜವಾಗಿ ಬಂದು ಅನಂತರ ತನ್ನನ್ನು ತಾನು ತಿದ್ಕೋಬೇಕು, ಚೇತರಿಸ್ಕೋಬೇಕು. ಅದು ಬಿಟ್ಕೊಂಡು ಕೆಲವ್ರ ಮನೇಲಿ ಒಂದು ದೊಡ್ಡ ಸಂಕಟ ಏನು ಅಂತಂದರೆ, ಒಂದು ಮನೆಯದ ಘಟನೆ ಹೇಳ್ತೀನಿ ನಾನು. ಒಬ್ಬರು ಮನೇಲಿ ವಯಸ್ಸಾದವರು ಒಬ್ಬರು ತೀರೋಗಿದ್ದಾರೆ. ಮಗಳು ಗೋಳೋ ಅಂತ ಕಣ್ಣೀರು ಹಾಕ್ತಾ ಇದ್ದಾಳೆ. ಮಗಳ ವಯಸ್ಸು ಕೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಿ, ಆಕೆಗೆ 83 ವರ್ಷ.
ತೀರ್ ಹೋಗಿರೋ ಅಜ್ಜಿಗೆ 111 ವರ್ಷ. ನಾನು ಶ್ರಾದ್ದಕರ್ಮ ಮಾಡ್ಸೋಕೆ ಹೋದ ಮನೆಯದ ಕತೆ ಹೇಳ್ತಿದ್ದೀನಿ. ತೀರೋಗಿರ್ತಕ್ಕಂಥ ಅವಳು ತಾಯಿ ತಾಯಿ ಒಪ್ಕೊಳ್ತೀನಿ, ಆದರೆ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋ ಯೋಗ್ಯತೆ ಇಲ್ವಾ 83 ವರ್ಷ ಆಗಿರೋ ಹೆಣ್ಮಗಳಿಗೆ ಅಂತ ನಾನು ಹೇಳೋದೇನಂತಂದರೆ, ಇದನ್ನೆಲ್ಲ ಯೋಚನೆ ಮಾಡಬೇಕಾಗತ್ತೆ.
ತಾಯಿ ತಾಯಿನೇ.
ಅವ್ರವ್ರ ವಿವೇಕಕ್ಕೆ ಬಿಟ್ಬಿಡೋಣ ಅಲ್ವಾ?
ಒಟ್ನಲ್ಲಿ ಇವತ್ತಿನ ಆಚಾರ ವಿಚಾರ ವಿಭಾಗದಲ್ಲಿ ಒಂದಂತೂ ನಮಗೆ ಅರ್ಥ ಆಯಿತು. ಏನಪ್ಪಾ ಅಂತ ಹೇಳಿದ್ರೆ, ತೀರಿ ಹೋಗಿರುವಂತಹ ಸಂದರ್ಭದಲ್ಲಿ ತೀರಾ ದುಃಖಿಸಬಾರ್ದು, ಅದು ಆತ್ಮವೂ ಕೂಡ ದುಃಖಿಸುತ್ತೆ ಅನ್ನೋದರ ಕಂಟ್ರೋಲ್ ಮಾಡಬೇಕು ಅನ್ನೋದು ಒಂದು ಮಾತನ್ನ ನಾವು ಮನವರಿಕೆ ಮಾಡಿಕೊಂಡಿದ್ದೇವೆ ಗುರುಗಳ ಒಂದು ಉವಾಚವಿದು.
ದುಃಖ ಆಗ್ತದೆ, ಕಂಟ್ರೋಲ್ ಮಾಡ್ಕೋಬೇಕು ಮನಸ್ಸನ್ನು.